ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಸಂಚಾರಿ ನಿಯಮದಲ್ಲಿ ಒಂದು ಹೊಸ ಬದಲಾವಣೆ ಆಗಿದೆ ಮತ್ತು ಒಂದು ಹೊಸ ರೂಲ್ಸ್ ಜಾರಿಯಾಗಿದೆ. ಈ ಒಂದು ರೂಲ್ಸನ್ನು ನೀವು ಪಾಲಿಸದೇ ಇದ್ದರೆ ನಿಮ್ಮ ಮೇಲೆ FIR ದಾಖಲಾಗುತ್ತೆ. ಏನಪ್ಪ ಅದು, ಹೇಗೆ FIR ದಾಖಲಾಗತ್ತೆ, ಇದೆಲ್ಲದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ. ನಮ್ಮ ಭಾರತದಲ್ಲಿ ದ್ವಿಚಕ್ರ ವಾಹನ, ಕಾರ್, ಬೈಕ್, ಫೋರ್ ವೀಲರ್ಸ್ ಈ ರೀತಿ ಓಡಿಸೋರ ಸಂಖ್ಯೆ ಹೆಚ್ಚು. ಕೆಲವೊಬ್ಬರಿಗೆ ಸಂಚಾರಿ ನಿಯಮ ಪೂರ್ತಿಯಾಗಿ ಗೊತ್ತಿದೆ, ಕೆಲವೊಬ್ಬರಿಗೆ ಅದರ ಬಗ್ಗೆ ಅಷ್ಟು ಜ್ಞಾನವಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಕೆಲವೊಬ್ಬರು ಜನಗಳು ನಿಯಮಗಳನ್ನ ಉಲ್ಲಂಘನೆ ಮಾಡಿ ಪದೇ ಪದೇ ಟ್ರಾಫಿಕ್ ಚಲನ್ಗೆ ಬಲಿಯಾಗ್ತಿರ್ತಾರೆ. ಮತ್ತು ಆಕ್ಸಿಡೆಂಟ್ಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾಯಿದೆ. ಅದರಲ್ಲೂ ಹೈವೇಗಳಲ್ಲಿ ಸ್ಪೀಡ್ ಡ್ರೈವಿಂಗ್ ಮಾಡಿ ಆಕ್ಸಿಡೆಂಟ್ ಆಗ್ತಾ ಇರೋರ ಸಂಖ್ಯೆ ಹೆಚ್ಚಾಗ್ತಿದೆ. ಈಗಾಗಲೇ ಗೊತ್ತಿರೋ ಹಾಗೆ ಬೆಂಗಳೂರು ಮೈಸೂರು ಹೈವೇಯಲ್ಲಿ ಸ್ಪೀಡ್ ಉಲ್ಲಂಘನೆ ಮಾಡಿರುವಂತಹ 100ಕ್ಕೂ ಹೆಚ್ಚು ಜನರಿಗೆ ದಂಡವನ್ನು ವಿಧಿಸಲಾಗಿದೆ ಮತ್ತು ಆಕ್ಸಿಡೆಂಟ್ಗಳು ಸಹ ಅಲ್ಲಿ ತುಂಬ ಹೆಚ್ಚಾಗಿದೆ. ಸೊ ಈ ಒಂದು ಸ್ಪೀಡ್ ಇದನ್ನು ತಡೆಗಟ್ಟಬೇಕು ಅಂತ ಈಗಾಗಲೇ ಸಂಚಾರಿ ನಿಯಮದಲ್ಲಿ ಒಂದು ಹೊಸ ರೂಲ್ಸನ್ನು ಜಾರಿಗೆ ತಂದಿದ್ದಾರೆ. ಇನ್ನು ಮುಂದೆ ರಸ್ತೆಗಳಲ್ಲಿ ಡ್ರೈವ್ ಮಾಡುವಾಗ ನಿಮ್ಮ ವಾಹನದ ಸ್ಪೀಡ್ 130ಕ್ಕಿಂತ ಹೆಚ್ಚು ದಾಟಿದ್ದಲ್ಲಿ ನಿಮಗೆ ದಂಡ ವಿಧಿಸುವುದಿಲ್ಲ, ಡೈರೆಕ್ಟಾಗಿ FIR ದಾಖಲಾಗ್ತದೆ. ಹೌದು, ಈ ಒಂದು ರೂಲ್ಸ್ ಆಗಸ್ಟ್ 1ರಿಂದ ಜಾರಿಯಾಗಲಿದೆ. ಯಾರೆಲ್ಲ 130ಕ್ಕಿಂತ ಅಧಿಕ ಸ್ಪೀಡ್ನಲ್ಲಿ ಡ್ರೈವ್ ಮಾಡ್ತೀರಾ ಅಂಥವರಿಗೆ ಡೈರೆಕ್ಟಾಗಿ FIR ದಾಖಲಾಗತ್ತೆ. ಸೊ ಈಗಾಗಲೇ ಟ್ರಾಫಿಕ್ ಸಿಗ್ನಲ್ಗಳ ಹತ್ರ ಅಳವಡಿಸಿರುವಂತಹ ಕ್ಯಾಮ್ರಾಗಳಿಂದ ಈ ಒಂದು ಸ್ಪೀಡ್ ಡ್ರೈವಿಂಗ್ನ ಅವರು ಶೇಖರಣೆ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಇದರಿಂದ ನಿಮ್ಮ ವಾಹನಗಳ ಡೀಟೇಲ್ಸ್ ತಗೊಂಡು ನಿಮ್ಮ ಮೇಲೆ FIRನ್ನು ದಾಖಲು ಮಾಡ್ತಾರೆ. ಹಾಗಾಗಿ ಆದಷ್ಟು ಕಡಿಮೆ ಸ್ಪೀಡ್ನಲ್ಲಿ ಇನ್ನು ಮುಂದೆ ಸಂಚರಿಸಿ.
ಸಂಚಾರಿ ವಿಭಾಗದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಅಲೋಕ್ ಕುಮಾರ್ ಎಕ್ಸ್ನಲ್ಲಿ ಈ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಆಗಸ್ಟ್ 1ರಿಂದ ರಾಜ್ಯಾದ್ಯಂತ ಈ ನಿಯಮ ಜಾರಿಗೆ ಬರಲಿದೆ ಮತ್ತು ಕಟ್ಟುನಿಟ್ಟಾಗಿ ಅನುಸರಿಸುವುದಾಗಿ ಕೂಡ ತಿಳಿಸಿದ್ದಾರೆ. ಈ ರೀತಿ ಅತಿ ವೇಗದ ಚಲಾಯಿಸುವ ಕಾರುಗಳೆಂದರೆ ದುಬಾರಿ ಕಾರುಗಳು. 65%ರಿಂದ 100%ರಷ್ಟು ಮಿತಿಯನ್ನು ಮೀರಿ ವಾಹನ ಚಲಾಯಿಸುವುದು ಕಂಡುಬಂದಿದೆ. 90%ರಷ್ಟು ಅಪಘಾತಗಳಿಗೆ ಅತಿ ವೇಗವೇ ಕಾರಣವಾಗಿದೆ. ಸ್ಪಾಟ್ ಸ್ಪೀಡ್ ಮತ್ತು ಸೆಕ್ಷನಲ್ ಸ್ಪೀಡ್ ಆಧಾರದಲ್ಲಿ ವಾಹನ ಚಲಾವಣೆ ಮಾಡುವವರ ವಿರುದ್ಧ ಪ್ರಕರಣ ದಾಖಲಾಗುವುದು ಮತ್ತು ದಂಡವನ್ನು ವಿಧಿಸಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಸ್ಪಾಟ್ ಸ್ಪೀಡ್ ಎಂದರೆ ಕ್ಯಾಮ್ರಾ ಸಮೀಪ ದಾಖಲಾಗುವಂತಹ ವೇಗ. ಸೆಕ್ಷನಲ್ ಸ್ಪೀಡ್ ಅಂದರೆ ಎರಡು ಕ್ಯಾಮ್ರಾಗಳ ಮಧ್ಯೆ ವಾಹನ ಸಾಗುವ ಸರಾಸರಿ ವೇಗ. ಸರಾಸರಿ ವೇಗ ಅಂದರೆ ಈಗ ಒಂದು ಟ್ರಾಫಿಕ್ ಸಿಗ್ನಲಲ್ಲಿ ಕ್ಯಾಮ್ರಾ ಇರುತ್ತೆ, ಅದು ಬಿಟ್ಟು ಇನ್ನು ಸ್ವಲ್ಪ ದೂರದಲ್ಲಿ ಒಂದು ಕ್ಯಾಮ್ರಾ ಇರತ್ತೆ. ಸೊ ಆ ಎರಡು ಕ್ಯಾಮ್ರಾಗಳ ಮಧ್ಯದಲ್ಲಿ ನೀವು ಎಷ್ಟು ಗಂಟೆಗೆ ಇನ್ನೊಂದು ಕ್ಯಾಮ್ರಾ ಇರುವಂತಹ ಜಾಗಕ್ಕೆ ತಲುಪಿದ್ರಿ, ಆ ಒಂದು ವೇಗವನ್ನು, ಸರಾಸರಿ ವೇಗವನ್ನು ನೋಡಿ ಕೂಡ ನಿಮ್ಮ ಮೇಲೆ FIR ದಾಖಲಿಸ್ತಾರೆ. ದೇಶದಲ್ಲಿ ಹೆದ್ದಾರಿಗಳಲ್ಲಿ ವೇಗದ ಮಿತಿಯನ್ನು ಪ್ರತಿ ಗಂಟೆಗೆ 100 ಕಿಲೋಮೀಟರ್ ಎಂದು ನಿಗದಿಪಡಿಸಲಾಗಿದೆ ಮತ್ತು 5%ರಷ್ಟು ತಪ್ಪನ್ನು ಮನ್ನಿಸಬಹುದಾಗಿದೆ. ವೇಗದ ಮಿತಿ ಮೀರಿ ವಾಹನ ಚಲಾಯಿಸ್ತಿದ್ರೆ 2 ತಿಂಗಳು ಜೈಲು ಶಿಕ್ಷೆ ಅಥವಾ 2,000 ರು ದಂಡ ವಿಧಿಸುವುದಾಗಿ ಕಾನೂನಿನಲ್ಲಿ ಅವಕಾಶವಿದೆ ಎಂದು ಹೇಳಿದ್ದಾರೆ. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಸಂಭವಿಸುವಂತಹ 90%ರಷ್ಟು ಅಪಘಾತಗಳು ಅತಿಯಾದ ವೇಗದಿಂದ ವಾಹನ ಚಲಾಯಿಸುವುದರಿಂದ ಸಂಭವಿಸುತ್ತಿದೆ ಎಂದು ಸಮೀಕ್ಷೆಯಲ್ಲಿ ಸಹ ತಿಳಿದು ಬಂದಿದೆ. ಇಂತಹ ಅಪಾಯಕಾರಿ ವೇಗಕ್ಕೆ ಕಡಿವಾಣ ಹಾಕುವ ದೃಷ್ಟಿಯಿಂದ 130 ಕಿಲೋಮೀಟರ್ಗಿಂತ ವೇಗವಾಗಿ ವಾಹನ ಚಲಾವಣೆ ಮಾಡಿದರೆ ಅಜಾಗರೂಕತೆ ಮತ್ತು ನಿರ್ಲಕ್ಷ್ಯದ ವಾಹನ ಚಾಲನೆ ಎಂದು ಪರಿಗಣಿಸಿ ಪ್ರಕರಣವನ್ನು ಕಾನೂನು ಪ್ರಕ್ರಿಯೆ ಆರಂಭಿಸಿ ದಾಖಲಿಸ್ತಾರೆ. ಜುಲೈ 25ರಂದು ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ 155 ವಾಹನಗಳು 130 ಕಿಲೋಮೀಟರ್ಗಿಂತ ಹೆಚ್ಚಿನ ವೇಗದಲ್ಲಿ ಸಂಚರಿಸುವುದರಿಂದ ಗುರುತಿಸಲಾಗಿದೆ. ಅಚ್ಚರಿ ಏನಂದರೆ, ರಾಜ್ಯ ರಸ್ತೆ ಸಾರಿಗೆ ನಿಗಮದ ಬಸ್ಗಳು ಮತ್ತು ಸರ್ಕಾರಿ ವಾಹನಗಳು ಕೂಡ 130 ಕಿಲೋಮೀಟರ್ ಮಿತಿ ಮೀರಿ ವೇಗವಾಗಿ ಸಂಚರಿಸಿವೆ. ಇನ್ನು ಕೆಲವು ವಾಹನಗಳು 159 ಕಿಲೋಮೀಟರ್ ವೇಗವಾಗಿ ಸಂಚರಿಸಿದೆ. ಈ ಎಲ್ಲ ಅಂಶಗಳು CCTV ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ ಅಂತ ಅಲೋಕ್ ಕುಮಾರ್ ಅವರು ಸಹ ಹೇಳಿದ್ದಾರೆ. ಸದ್ಯಕ್ಕೆ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ 10 ಪ್ರದೇಶಗಳಲ್ಲಿ CCTV ಕ್ಯಾಮ್ರಾಗಳನ್ನು ಅಳವಡಿಸಿದ್ದಾರೆ. ಮುಂದೆ ಬರುವ ದಿನಗಳಲ್ಲಿ ರಾಜ್ಯದ ಇತರ ಭಾಗಗಳಲ್ಲೂ ಸಹ CCTV ಕ್ಯಾಮ್ರಾಗಳನ್ನು ಅಳವಡಿಸಲು ತೀರ್ಮಾನಿಸಿದ್ದಾರೆ. ಆದಷ್ಟು ಕಡಿಮೆ ವೇಗದಲ್ಲಿ ವಾಹನವನ್ನು ಚಲಾಯಿಸಿ, ನೀವು ಸುರಕ್ಷಿತವಾಗಿರಿ ಮತ್ತು ನಿಮ್ಮ ಫ್ಯಾಮಿಲಿಯು ಸುರಕ್ಷಿತವಾಗಿರುತ್ತದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದಗಳು.